ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ 160 ಕೋಟಿ ರು ವೆಚ್ಚದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗಡಿಭಾಗದಲ್ಲಿ ನಿರ್ಮಾಣಗೊಳ್ಳುತ್ತಿದ್ದು, KARNATAKA ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಭರವಸೆಯಂತೆ ಮುಂದಿನ ವರ್ಷ ನಾವು ನೀವೆಲ್ಲರೂ ರಣಜಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ವೀಕ್ಷಿಸಲಿದ್ದೇವೆ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಭರವಸೆ ನೀಡಿದರು. ಕ್ರೀಡಾಪಟುವಾಗಿ ಕ್ರೀಡೆಗೆ ನಾನು ಮೊದಲಿನಿಂದಲೂ ಪ್ರೋತ್ಸಾಹ ಕೊಟ್ಟುಕೊಂಡು ಬಂದಿದ್ದೇನೆ. ನಾನು ಮೊದಲ ಬಾರಿಗೆ KORATAGERE ಶಾಸಕರಾದ ಸಂದರ್ಭದಲ್ಲಿ ಜನತೆಗೆ ಭರವಸೆ ನೀಡಿದ್ದೆ, ಇಲ್ಲಿ ಸುಸಜ್ಜಿತವಾದ ಕ್ರೀಡಾಂಗಣವನ್ನ ನಿರ್ಮಾಣಿಸುತ್ತೇನೆ ಎಂದು. ಅದಕ್ಕೆ ಬದ್ಧರಾಗಿ ಈ ಮೈದಾನವನ್ನ ಸುಸಜ್ಜಿತ ಕ್ರೀಡಾ ಮೈದಾನವಾಗಿ ಮಾರ್ಪಡುವಂತಹ ಎಲ್ಲಾ ತರಹದ ಕಾರ್ಯ ಕೈಗೊಳ್ಳಲಾಗಿದೆ. ಇದೇ ವರ್ಷ ಜಿಲ್ಲಾ ಪಂಚಾಯಿತಿ ಸಿಇಒ 3.5 ಕೋಟಿ ಅನುದಾನ ಮಂಜೂರು ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮೇಲ್ದರ್ಜೆ ಏರಿಸುವ ಮೂಲಕ ಹೈಟೆಕ್ ಕ್ರೀಡಾ ಮೈದಾನವಾಗಲಿದೆ ಎಂದರು.
ಬಹಳ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಅದರಲ್ಲೂ TUMAKURU ಜಿಲ್ಲೆಯಲ್ಲಿ ಬಹಳ ಜನ ಕ್ರೀಡಾಪಟುಗಳಿದ್ದಾರೆ. ಫುಟ್ಬಾಲ್ನಲ್ಲಿದ್ದಾರೆ, ಕಬಡ್ಡಿನಲ್ಲಿದ್ದಾರೆ, ಆಮೇಲೆ ಖೋಖೋನಲ್ಲಿದ್ದಾರೆ. ಖೋಖೋ ನಾವು ಅನೇಕ ಸಂದರ್ಭದಲ್ಲಿ ಆಲ್ ಇಂಡಿಯಾ ಚಾಂಪಿಯನ್ಸ್ ಆಗಿದ್ರು ತುಮಕೂರಿನಿಂದ. ಆದ್ರಿಂದ ಕ್ರಿಕೆಟ್ನಲ್ಲೂ ಕೂಡ ಹೆಚ್ಚು ಪ್ರತಿಭೆಗಳು ಶಾಲಾ ಕಾಲೇಜುಗಳಲ್ಲಿ ಇರ್ತಕ್ಕಂಥದ್ದನ್ನ ಗುರುತಿಸಿ ಅವರನ್ನ ಹೊರತರಬೇಕು ಅಂತ ಹೇಳಿ ನಾನು ಆಯೋಜನೆಯನ್ನ ಮಾಡಿಕೊಂಡಿದ್ದೇನೆ. ಅದೇ ರೀತಿ ಕೆಲಸವನ್ನ ಮುಂದಿನ ದಿನದಲ್ಲಿ ಮಾಡ್ತೇನೆ. ಇಲ್ಲಿ ಕೂಡ ಈಗಾಗಲೇ ಪಕ್ಕದಲ್ಲಿ ನಮಗೆ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟು ಈಗ ತಯಾರಾಗ್ತಾ ಇದೆ. ಮುಂದಿನ ತಿಂಗಳು ಅದನ್ನ ಉದ್ಘಾಟನೆ ಮಾಡ್ತೇನೆ. ಯಾಕೆಂದ್ರೆ ಬಹಳ ದಿವಸದಿಂದ ನೆನೆಗುದಿಗೆ ಬಿದ್ದಿತ್ತು. ಅದನ್ನ ಈಗ ಅದಕ್ಕೆಲ್ಲ ಚಾಲನೆಯನ್ನು ಕೊಟ್ಟು ಬಹುಶಃ ಮುಂದಿನ ತಿಂಗಳು ಅದಕ್ಕೆ ಉದ್ಘಾಟನೆಯನ್ನು ಮಾಡ್ತೇವೆ. ಕ್ರೀಡೆಯ ಮನೋಭಾವ ಬೆಳಿಬೇಕು. ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಕ್ರೀಡೆಗೆ ಹೆಚ್ಚು ಅವರು ತೊಡಗಿಸಿಕೊಂಡ್ರೆ, ಕ್ರೀಡೆಗೆ ಪ್ರೋತ್ಸಾಹವನ್ನ ಮೊದಲಿನಿಂದಲೂ ಕೂಡ ನಾನು ಕೊಟ್ಕೊಂಡು ಬಂದಿದ್ದೇನೆ. Koratagere ಗೆ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಈ ಗ್ರೌಂಡ್ ಅನ್ನ ಏನಾದರೂ ಮಾಡಿ ಒಂದು ಪಂದ್ಯಾವಳಿಗಳನ್ನು ಆಡೋದಕ್ಕೆ ನಾವು ತಯಾರು ಮಾಡಬೇಕು ಅಂತ ಹೇಳಿ ನಾವು ಪ್ರಾರಂಭ ಮಾಡಿದೆವು. ಮೊದಲನೇ ವರ್ಷದಲ್ಲಿ ಕಬಡ್ಡಿ ಟೂರ್ನಮೆಂಟ್ ಅನ್ನ ಮಾಡಿದ್ರು. ಇದೇ ರೀತಿ ಫ್ಲಡ್ ಲೈಟ್ ಕಬಡ್ಡಿ ಟೂರ್ನಮೆಂಟ್ ಮಾಡಿ ಜನಮನ್ನಣೆಯನ್ನ ಗಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು ನಮ್ಮ ಹುಡುಗರೆಲ್ಲ.
ಅದಾದ್ಮೇಲೆ ತಾಲೂಕು ಮಟ್ಟದಲ್ಲೇ ಪರಮೇಶ್ವರ್ ಕಪ್ ಅಂತೇಳಿ ಕ್ರಿಕೆಟ್ ಅನ್ನ ಪ್ರಾರಂಭ ಮಾಡಿ ಇವತ್ತು ರಾಜ್ಯ ಮಟ್ಟಕ್ಕೆ ಈ ಒಂದು ಹೊನಲು ಬೆಳಕಿನ ಪಂದ್ಯಾವಳಿಯನ್ನ ಮಾಡಿದ್ದಾರೆ. ಬಹುಶಃ ಯಾರಿಗೆ ಗೊತ್ತು, ಮುಂದೆ ಇನ್ನೂ ಯಾವ ತರ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಿಮಗೆ ಆಶ್ಚರ್ಯ ಆಗ್ಬಹುದು, ಈಗಾಗಲೇ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ನಾನು ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಏನು ನಮ್ಮ ಕ್ಷೇತ್ರದ ಬಾರ್ಡರ್ನಲ್ಲಿ ವಸಂತ ನರಸಾಪುರದಲ್ಲಿ ಸುಮಾರು 160 ಕೋಟಿ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಅನ್ನ ಕಟ್ತಾ ಇದ್ದಾರೆ. KARNATAKA ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಬಹುಶಃ ಈ ತಿಂಗಳು ಅಥವಾ ಮುಂದಿನ ತಿಂಗಳು ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ನನಗೆ ಅವರು ಭರವಸೆ ಕೊಟ್ಟಿದ್ದಾರೆ, ಮುಂದಿನ ವರ್ಷ ನಾವು ಕನಿಷ್ಠ ಒಂದು ರಣಜಿ ಟೂರ್ನಮೆಂಟ್ ಅನ್ನ, ರಣಜಿ ಮ್ಯಾಚ್ ಅನ್ನ ನಾವು ಆ ಗ್ರೌಂಡ್ ಅಲ್ಲಿ ಆಡಿಸ್ತೇವೆ ಅಂತೇಳಿ ನಮ್ಮ KSCA secretary ಅವರು ನನಗೆ ಶಂಕರ್ ಅವರು ಮಾತು ಕೊಟ್ಟಿದ್ದಾರೆ.